ಹಾಯ್ ಫ್ರೆಂಡ್ಸ್, ಹಾಫ್ ಬಾಯ್ಲ್ಡಿಗೆ ಸ್ವಾಗತ ಸುಸ್ವಾಗತ. ಸಂಜೆ ಮಲ್ಲಿಗೆಯೊಂದು ಅರರಳಿ ನಗುತ್ತಲಿಹುದು, ಕಾಣುವ ಗಿರಾಕಿಗೆ ಮೈಯ ತೆರೆದಿಹುದು. ಇದು ಒಂದು ಜಾತಿಯ ಹೂವು. ಇದರ ಹೆಸರು ಸಂಜೆ ಮಲ್ಲಿಗೆ. ಇದಕ್ಕೆ ಸಂಜೆ ಮಲ್ಲಿಗೆ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಇದು ಸಂಜೆ ಅರಳುತ್ತೆ ಹಾಗೂ ಬೆಳಿಗ್ಗೆ ನರಳುತ್ತೆ. ಈ ನರಳಿಕೆಯಲ್ಲಿ ಹಲವಾರು ಕದಲಿಕೆಗಳಿವೆ. ಈ ಕದಲಿಕೆಗಳು ಯಾವುದೋ ಗಿರಾಕಿಯ ಹೆಜ್ಜೆ ಸಪ್ಪಳವಿರಬಹುದು, ಯಾವುದೋ ಗಿರಾಕಿಯ ಮೈಯ ವಾಸನೆ ಇರಬಹುದು, ಯಾವುದೋ ಗಿರಾಕಿ ತ್ರಷೆ ತೀರಿಸಿದ ನಂತರ ಬಿಸಾಕಿ ಹೋಗುವ ಜೀವಂತ ಶವ ಇರಬಹುದು. ಇದು ದೈವ ನಿಯಮವೇ ನನಗೂ ಗೊತ್ತಿಲ್ಲ. ಆದರೆ ಸಂಜೆ ಮಲ್ಲಿಗೆ ಅಂತ ಕರೆಯೋದು, ರಾತ್ರಾಣಿ ಅಂತ ಕರೆಯೋದು ಸಾಧಾರಣ ಇದೊಂದು ಹೂವಿಗೆ ಮಾತ್ರ. ಹಾಗೂ ಕತೆ, ಕವನ, ಯಾವುದೇ ಒಂದು ರೀತಿಯ ಅಲಂಕಾರಗಳಿಗೆ ಅಥವಾ ಒಂದು ಉಪಮೆಗಳಾಗಿ ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಈ ಒಂದು ಹೂವಿನ ಹೆಸರನ್ನು ಹೇಳ್ತಾ ನಾವು ವೇಶ್ಯೆಯರು ಅಂತ ಹೇಳಿ ಏನು ಕರಿತೇವಲ್ಲ, ಅವರ ಒಂದು ಹೃದಯದ ಭಾವನೆಗಳನ್ನ ಹೇಳೋದಾದ್ರೆ ನಾವು ಇದೇ ಒಂದು ಸಂಜೆ ಮಲ್ಲಿಗೆಯನ್ನ ಅಪ್ಪಟವಾಗಿ ಕುಸುರಿಯಲ್ಲಿ ನೇಯ್ದಂತೆ ಹೇಳ್ತೇವೆ. ಯಾಕೆ ಅಂತ ಹೇಳಿದ್ರೆ, ಈ ಸಂಜೆ ಮಲ್ಲಿಗೆ ಹೂವಿನಲ್ಲಿರುವಂಥ ಕುಸುಮಗಳು, ಆ ಕುಸುಮಗಳಲ್ಲಿರುವಂತಹ ಒಂದಿಷ್ಟು ಎಳೆಗಳು, ಅದರ ಮೇಲಿರುವ ಈ ನೀರಿನ ಬಿಂದುಗಳು, ಈ ಬಿಂದುವಿನಲ್ಲಿರುವ ಹಲವಾರು ಕತೆಗಳು, ಆ ಕತೆಗಳಿಗೊಂದು ಭೂಷಣವೇ ಈ ಸಂಜೆ ಮಲ್ಲಿಗೆಯ ಗಿಡ. ಅಂದವಾಗಿ ಅಲಂಕರಿಸಿಕೊಂಡು ಬಂದ ಹೆಣ್ಣೊಬ್ಬಳು ಬಾಗಿಲಲ್ಲಿ ನಿಂತು ವೈಯಾರದಿ ಸನ್ನೆ ಮಾಡುತ್ತಾ ನನ್ನ ಕರೆದಳು. ನಾನೇನು ಬಿಡುವನೇ, ನನಗದೇ ಬೇಕಿತ್ತು. ಹಾಗಾಗಿ ನಾನು ಓಡೋಡಿ ಹೋದೆ, ಇವೆಲ್ಲದರ ರಸವನ್ನು ಹೀರಿದೆ. ನಾನು ಕೊಟ್ಟ ದುಡ್ಡಿಗೆ ನನಗೆಷ್ಟು ಬೇಕೋ ಅಷ್ಟು ತೀಟೆ ತೀರಿಸಿಕೊಂಡೆ. ನಂತರ ಹಾಗೆಯೇ ಮೈ ಚೆಲ್ಲಿ ಅವಳನ್ನು ಬಿಟ್ಟು ಬಂದೆ. ಆದರೆ ಜಗತ್ತಿನ ಹಾಫ್ ಬಾಯ್ಲ್ಡ್ಗಳಿಗೆಲ್ರಿಗೂ ಈ ಒಂದು ರಾತ್ರಾಣಿ ಅಥವಾ ಸಂಜೆ ಮಲ್ಲಿಗೆ ಇದರ ಒಂದು ಉಪಯೋಗ ಅಥವಾ ಈ ಒಂದು ಶಬ್ದವನ್ನು ನಾವು ಯಾಕೆ ಬಳಸ್ತೇವೆ ಅಂತ ಹೇಳೋದನ್ನು ಹೇಳಿದ್ದೇನೆ. ಕೇಳಿದವರಿಗೂ ಹಾಗೂ ನೋಡಿದವರಿಗೂ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತೇನೆ.